ನಾನು ಪಡಂಗಡಿಯಲ್ಲಿದ್ದೀನಿ. ಪಡಂಗಡಿಯಲ್ಲಿ ಒಬ್ಬ ಮಹಿಳೆ ಇದ್ದಾರೆ. ಇವರು ಕರೋನಾ ಟೈಮಲ್ಲಿ ಒಂದು ಕಬ್ಬಿನ ಜ್ಯೂಸಿನ ಅಂಗಡಿ ಮತ್ತು ಲೈಕ್ ನಾರ್ಮಲ್ ಒಂದು ಪೆಟ್ಟಿ ಅಂಗಡಿಯನ್ನು ಇಲ್ಲಿ ಕರೋನಾ ಟೈಮಲ್ಲಿ ಇಟ್ಟಿರೋದು ಇವರು. ಇವರು ಆ್ಯಕ್ಚುಲಿ ಎಲ್ಲ ಒಂದು ಭಾರತೀಯರಿಗೆ, ಭಾರತೀಯ ಮಹಿಳೆಗೆ ಒಬ್ಬ ನಿದರ್ಶನ ಅಂತ ಹೇಳ್ಬೋದು. ಕರೋನಾ ಟೈಮಲ್ಲಿ ತುಂಬ ಮಂದಿ ಕೈ ಚೆಲ್ಲಿ ಏನು ಕೆಲಸ ಇಲ್ಲ ಅಂತ ಹೇಳಿ ಮನೆಯಲ್ಲಿ ಕೂತಾಗ ಇವರು ಸ್ಟಾರ್ಟ್ ಮಾಡಿರೋದು ಒಂದು ಜ್ಯೂಸಿನ ಅಂಗಡಿ, ಕಬ್ಬಿನ ಜ್ಯೂಸಿನ ಅಂಗಡಿಯನ್ನು ಇವರು ಸ್ಟಾರ್ಟ್ ಮಾಡಿರೋದು. ಅದರ ಜೊತೆ ಎಳ್ನೀರು ಅಂತ ಹೇಳಿದರೆ ಕರೋನಾ ಟೈಮಲ್ಲಿ ತುಂಬ ಮಂದಿ ಮನೆಯಲ್ಲಿ ಏನೂ ಇಲ್ಲ ಅಂತ ಹೇಳಿ ಕೂತ್ಕೊಂಡಿದ್ರು. ಆದರೆ ಇವರು ಈ ಒಂದು ಅಂಗಡಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇವರ ಬಗ್ಗೆ ಕೇಳೋಣ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಲತಾ.
ಲತಾ ಮೇಡಮ್. ಲತಾ ಮೇಡಮ್ ಹತ್ರ ಕೇಳೋಣ. ಮೇಡಮ್, ಕರೋನಾ ಟೈಮಲ್ಲಿ ಇದನ್ನು ಸ್ಟಾರ್ಟ್ ಮಾಡಬೇಕಂತ ಏನು ಅನಿಸ್ತು, ಹೇಗೆ ಅನಿಸ್ತು ನಿಮಗೆ?
ಸರ್, ಅವಾಗ ಮನೆಯಲ್ಲೇ ಇದ್ದೆ, ಏನು ಬಿಸ್ನೆಸ್ ಇಲ್ಲ, ತುಂಬ ಪ್ರಾಬ್ಲಮ್ ಇತ್ತು.
ಓಕೆ. ಹಾಂ ಹಾಂ.
ಹಾಗೆ ಏನಾದರೆ ಒಂದು ಮಾಡುವ ಅಂತೇಳಿ.
ಮೂಲತಃ ನೀವು ಎಲ್ಲಿಯವರು?
ನಾವು ಫ್ಯಾಮಿಲಿ ಘಟ್ಟ.
ಅಂದರೆ ಮಡಿಕೇರಿ,
ಅಲ್ಲ, ಮೂಡಿಗೆರೆ.
ಮೂಡಿಗೆರೆಯವರು. Okay okay. ಇಲ್ಲಿಗೆ ಮದುವೆ ಆಗಿ ಬಂದಿದ್ದು ನೀವು.
ಹೌದು.
ಓಕೆ. ನಿಮ್ಮ ಹಸ್ಬೆಂಡು ಸಾರಣೆ ಕೆಲಸಕ್ಕೆ ಹೋಗ್ತಾರೆ ಅಂತ ಹೇಳಿದರೆ, ಕಟ್ಟಡದ ಕಾರ್ಮಿಕ ಕೆಲಸಕ್ಕೆ ಹೋಗ್ತೀರಿ ಅಂತ ಹೇಳಿದರೆ, ನೀವು ಉಳಿದ ಮಹಿಳೆಯರಿಗೆ ಏನು ಹೇಳ್ತೀರಾ ಮೇಡಮ್?
ಹಾಂ ಸರ್, ಹೌದು.
ಇವಾಗ ಮನೆಯಲ್ಲೇ ಕೂತ್ಕೊಂಡು ಕೆಲವು ಸಲ ಕೆಲಸನೂ ಇರಲ್ಲ, ಏನೂ ಇರಲ್ಲ, ಒಂದು ಸ್ವಾವಲಂಬಿಯಾಗಿ ಬದುಕಬೇಕಾದ್ರೆ ನೀವೇನು ಹೇಳ್ತೀರಾ ಅವರಿಗೆ?
ನಾನು ಅವರಿಗೆ ಸಪೋರ್ಟ್ ಮಾಡ್ತೇನೆ. ನಮ್ಮ ಕಾಲ ಮೇಲೆ ನಾವು ನಿಲ್ಬೇಕಂದ್ರೆ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು.
ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ.
ಮಾಡಬೇಕು. ಮನೆಯಲ್ಲಿದ್ದರೆ ಎಷ್ಟಂದರೆ ಗಂಡಸರು ಕೊಟ್ಟರೆ ಕೊಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಏನಾದರೂ ನಮ್ಮ ಖರ್ಚಿಗಾದರೂ ಸಹ ಬೇಕಾಗ್ತದೆ. ಮಕ್ಕಳಿರುವಾಗ ಮಕ್ಕಳಿಗೆ, ಶಾಲೆಗೆ ಹೋಗುವ ಮಕ್ಕಳಿಗೆ ಏನಾದರೂ ಬೇಕಾಗ್ತದೆ.
ಹ್ಞೂ ಹ್ಞೂ
ಅವ್ರ ಹತ್ರ ಯಾವ ಒಮ್ಮೊಮ್ಮೆ ಇರ್ತದೆ, ಒಮ್ಮೊಮ್ಮೆ ಇರೋದಿಲ್ಲ.
ಹ್ಞೂ ಹ್ಞೂ.
ಆವಾಗ ನಮ್ಮ ಕಾಲ ಮೇಲೆ ನಾವು ನಿಲ್ಲುವ, ಅವ್ರ ಹತ್ರ ಕೇಳಬೇಕಾಗ್ತದೆ.
ಓಕೆ
ಹಾಗೆ ನನ್ನ ಅಭಿಪ್ರಾಯ.
ಓಕೆ. ಇವಾಗ ನಿಮಗೆ ಹೇಗಿದೆ ಅಮ್ಮ ಈ ಕಬ್ಬಿನ ಜ್ಯೂಸಿನ ಅಂಗಡಿಯಲ್ಲಿ ಹೇಗಿದೆ ಬಿಸ್ನೆಸ್?
ಪರವಾಗಿಲ್ಲ ಸರ್, ಇವಾಗ ಮಳೆಗಾಲ ಅಲ್ವಾ, ಸ್ವಲ್ಪ ಪ್ರಾಬ್ಲಮ್ ಇದೆ.
ಹಾಂ.
ಮತ್ತೆ ಬೇಸಿಗೆಗಾಲ ಇನ್ನು ದಸರಾ ಕಳೆದ ನಂತರ.
ಟೂರಿಸ್ಟ್ ಎಲ್ಲ ಬರ್ತಾರಾ?
ಹಾಂ, ಟೂರಿಸ್ಟ್ ಬರ್ತೇವೆ ಸರ್.
ಇದು ಆ್ಯಕ್ಚುಲಿ ಗುರಾಯಣಕೆರೆಯಿಂದ ವೇಣೂರಿಗೆ ಹೋಗುವ ರೂಟು ಮತ್ತು ಮಂಗಳೂರಿಗೆ ಟರ್ನ್ ಆಗುವ ರೂಟ್ ಅಲ್ವಾ?
ಹೌದು.
ಕರೆಕ್ಟ್ ಅಲ್ಲ? ಧರ್ಮಸ್ಥಳದಿಂದ ಬಂದರೆ ಲೈಕ್ ಮೂಡಬಿದ್ರೆಗೆ ಹೋಗುವ ರೂಟುನು ಇದರಲ್ಲಿ ಕಟೀಲು ದುರ್ಗಾಪರಮೇಶ್ವರಿ ರೋಡ್ ಹೋಗುದು ಇದರಲ್ಲೇ ಕನೆಕ್ಟ್ ಆಗುತ್ತೆ, ಕರೆಕ್ಟ್ ಅಲ್ವಾ?
ಹಾಂ ಹೌದು, ಕಟೀಲು ಹೋಗೋ ರೋಡು. ಹೌದು.
ಇವಾಗ ಬ್ಯಾಂಗ್ಳೂರಿಂದ ಯಾರಾದರೂ ಬರ್ತಾರಾದರೆ ಧರ್ಮಸ್ಥಳದಿಂದ ಗುರಾಯಣಿಕೆರೆಗೆ ಬಂದು ವೇಣೂರು ಭಾಗಕ್ಕೆ ಹೋಗುವಾಗ ಮಂಗಳೂರಿಗೆ ಟರ್ನ್ ಆಗ್ತಾ ಇರುತ್ತೆ. ಇಲ್ಲಿ ಈಶಾ ಇಂಪ್ರೆಷನ್ ಅಂತೇಳಿ ಒಂದು ಈಶಾ ದಿವ್ಯಾ ದಿಯಾ ಇಂಪ್ರೆಷನ್ ಅಂತೇಳಿ ಒಂದು ಬೋರ್ಡ್ ಇದೆ.
ದಿವ್ಯ.
ಅದರ ಹತ್ತಿರದಲ್ಲಿ ಲೈಕ್ ದಿಯಾ ಇಂಪ್ರೆಷನ್ ಆದ ಕೂಡಲೇ ಲತಾ ಜ್ಯೂಸ್ ಸೆಂಟರ್ ಅಂತ, ಕಾಫಿ ದೊರೆಯುತ್ತದೆ, ಲತಾ ಜ್ಯೂಸ್ ಸೆಂಟರ್ ಅಂತ ಇದೆ. ಕಾಫಿ ದೊರೆಯುತ್ತದೆ, ಜ್ಯೂಸು ಎಲ್ಲ ಸಿಗುವಂಥದ್ದು. ಇವರ ಅಂಗಡಿ ಲೈಕ್ ಪಕ್ಕದಲ್ಲೇ ರೈಟ್ ಸೈಡಲ್ಲೇ ಕಾಣಿಸ್ತದೆ. ಪಕ್ಕದಲ್ಲಿ ಮನೆಗಳೆಲ್ಲ ಇದ್ದಾವೆ. ಸೊ ಇವರು ಇಲ್ಲಿ ಟೀ ಕಾಫಿ ಮಾಡ್ತಾರೆ. ರಿಲ್ಯಾಕ್ಸೇಷನ್ಗೆ ತುಂಬ ಚೆನ್ನಾಗಿದೆ. ಏನಕ್ಕಂತ ಹೇಳಿದರೆ ಇಲ್ಲಿ ಮರ ಇರುವಂಥದ್ದು. ಬೇಸಿಗೆ ಕಾಲದಲ್ಲಿ ಬಂದರೆ ಆರಾಮಾಗಿ ತಂಪಾಗಿ ಕೂತ್ಕೋಬೋದು. ತುಂಬಾ ಚೆನ್ನಾಗಿದೆ. ಅವರ ಹತ್ರ ನಾನೊಂದು ಕಬ್ಬಿನ ಜ್ಯೂಸನ್ನು ಕುಡಿದೆ, ಅದು ತುಂಬಾ ಟೇಸ್ಟಿಯಾಗಿತ್ತು. ಆ್ಯಕ್ಚುಲಿ ಕಬ್ಬು ಎಲ್ಲಿಂದ ತರಿಸ್ತೀರಮ್ಮ?
ಕಬ್ಬು ಲೈನ್ ಬರ್ತದೆ ಸರ್.
ಲೈನ್ ಬರುತ್ತೆ. ಎಲ್ಲಿಂದ? ಮಂಡ್ಯದಿಂದನಾ?
ಮಂಡ್ಯದಿಂದ ಬರ್ತದೆ.
ಮಂಡ್ಯದಿಂದ. ಮಂಡ್ಯದ ರೈತರ ಕಬ್ಬಿನ ಜ್ಯೂಸ್ ಕುಡಿಬೇಕಾದ್ರೆ ನಾವು ಇಲ್ಲಿ ಪಡಂಗಡಿಗೆ ಬರ್ಬೋದು. ಗುರಾಯನ್ಕೆರೆಯಿಂದ ವೇಣೂರು ರೂಟು ಪಡಂಗಡಿಯಲ್ಲಿ ಸಿಗ್ಬೋದು. ಅದೇ ರೀತಿ ಈ ಒಂದು ಲತಾ ಮೇಡಮ್ ಹೇಳಿರುವಂಥದ್ದು ಲೈಕ್ ಸ್ವಾವಲಂಬಿಯಾಗಿ ಒಬ್ಬ ಮಹಿಳೆ ಬದುಕಬೇಕಾದ್ರೆ ಏನು ಬೇಕಾದರೂ ದಾರಿ ನಾವು ಕಂಡುಹಿಡಿಬೋದು ಅಂತ ಹೇಳಿದರು. ತುಂಬಾ ಖುಷಿ ಆಯಿತು. ನಾವು ಕೂಡ ಒಂದು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ, ದೇಶದ ಸೇವೆ ಮಾಡಲಿಕ್ಕೆ ಒಂದು ಸಂಸ್ಥೆಯಲ್ಲಿದ್ದೀವಿ. ಅದೇ ರೀತಿ ಇವರು ಕೂಡ ಒಂದು ಸ್ವಾವಲಂಬಿಯಾಗಿ ಬದುಕಬಹುದು ಅಂತ ಹೇಳಿದರು. ಇವರ ಜೊತೆ ಸುಮ್ಮನೆ ನಾನು ಕೆಲವೊಂದು ಡಿಸ್ಕಷನ್ಗಳನ್ನು ಎಲ್ಲ ಮಾಡಿದ್ದೀನಿ. ಸೊ ಇವತ್ತಿನ ದಿನದಲ್ಲಿ ತುಂಬ ಮಂದಿ ಕೆಲಸ ಇಲ್ಲದೆ, ಉದ್ಯೋಗ ಇಲ್ಲದೆ ತುಂಬ ಮಂದಿ ಎಜುಕೇಷನ್ ಎಲ್ಲ ಮಾಡಿ ಮನೆಯಲ್ಲೇ ಕೂತಿರ್ತಾರೆ. ಅವರಿಗೆಲ್ಲರಿಗೂ ಒಂದು ಈ ಮಹಿಳೆ ನಿದರ್ಶನ ಅಂತ ಹೇಳ್ತೀನಿ. ಅದೇ ರೀತಿ ಹಲವಾರು ಕೆಲಸಗಳು ಇರ್ತವೆ ನೋಡಲಿಕ್ಕೆ ಹೋದರೆ, ಬಟ್ ನಾವು ನಾವೇ ಅದನ್ನು ಹುಡುಕಬೇಕು. ಹುಡುಕಿದರೆ ಅವಕಾಶ ಸಿಕ್ಕೇ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳಮ್ಮ. Thanks. Thanks ವೀಕ್ಷಕರೇ. ನೋಡ್ಬೋದು, ಇಲ್ಲಿ ಎಳ್ನೀರಿದೆ ಇವ್ರ ಹತ್ರ, ಅದೇ ರೀತಿ ಕಬ್ಬು ಇದೆ. ಅದೇ ರೀತಿ ಯಾರಾದರೂ ಸ್ನ್ಯಾಕ್ಸ್ ಎಲ್ಲ ತಿಂತಾರಾದರೆ ಸ್ನ್ಯಾಕ್ಸ್ ಕೂಡ ಇದೆ. ಮಕ್ಕಳು ಯಾರಾದರೂ ಬಂದರೂ ಕೂಡ like soft drinks, bottle water ಎಲ್ಲ ಕೂಡ ಇದೆ. ಸೊ ಇಲ್ಲಿ ಬಂದಾಗ ನೀವು ಆ್ಯಕ್ಚುಲಿ ಬ್ಯಾಂಗ್ಳೂರಿಂದ ಅಥವಾ ದೂರ ದೂರದ ಊರಿಂದ ಬಂದಾಗ ವೇಣೂರಿಗೆ ಹೋಗುವಂಥದ್ದು ಧರ್ಮಸ್ಥಳದಿಂದ ಪಡಂಗಡಿ ಅಂತ ಊರು ಸಿಗುತ್ತೆ. ಪಡಂಗಡಿ ಹತ್ತಿರನೇ ಇದೆ. ಧನ್ಯವಾದಗಳು. ಇಲ್ಲಿಗೆ ಒಂದು ಸಲ ವಿಸಿಟ್ ಮಾಡಿ. ತುಂಬ thanks ಎಲ್ಲರಿಗೂ ಕೂಡ, ಎಲ್ಲ ಭಾರತೀಯರಿಗೂ thanks. ಸ್ವಾವಲಂಬಿಯಾಗಿ ಬದುಕೋಣ, ದೇಶವನ್ನು ಕಟ್ಟೋಣ, ಸ್ವದೇಶಿ ವಸ್ತುಗಳನ್ನು ಉಪಯೋಗಿಸಿ, ಈ ಸ್ವದೇಶಿ ಜ್ಯೂಸನ್ನು ಕುಡಿಯಿರಿ, ಸ್ವದೇಶಿ ಎಳ್ನೀರನ್ನು ಕುಡಿಯಿರಿ, ನಮ್ಮ ದೇಶದ ಎಳ್ನೀರನ್ನು ಕುಡಿಯಿರಿ ಅಂತ ಹೇಳ್ತೀನಿ. ರೈತ ಬಾಂಧವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಅದೇ ರೀತಿ ನಮ್ಮ ದೇಶದ ಆರ್ಗಾನಿಕ್ ಪ್ರಾಡಕ್ಟ್ಗಳನ್ನು ಉಪಯೋಗಿಸೋಣ ಅಂತ ಹೇಳ್ತೀನಿ. ಅದೇ ರೀತಿ ನಾನೊಬ್ಬ ಸಾವಯವ ಗೊಬ್ಬರದ ಪ್ರಮೋಟ್ ಮಾಡ್ತಾ ಇರೋದ್ರಿಂದ, ಸಾವಯವ ಗೊಬ್ಬರವನ್ನು ಪ್ರಮೋಟ್ ಮಾಡ್ತಾ ಇರೋದ್ರಿಂದ, ಸಾವಯವ ಗೊಬ್ಬರದಲ್ಲಿ ಬೆಳೆದಂಥ ವಸ್ತುಗಳನ್ನೇ ಜಾಸ್ತಿಯಾಗಿ ಪ್ರಮೋಟ್ ಮಾಡ್ತಾ ಇರ್ತೀನಿ. ಅದೇ ರೀತಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ರೈತ ಬಾಂಧವರಿಗೂ ಕೂಡ ನಮಸ್ಕಾರ ಹೇಳ್ತೀನಿ. Thank you.